ಮಾನವನ ದೇಹದಲ್ಲಿ ಪ್ರಮುಖ ಅಂಶವಾಗಿರುವ ರಕ್ತ ಕೂಡ ಔಷಧಿಯ ಗುಣವನ್ನು ಹೊಂದಿರೋದ್ರಿಂದ ಇಂದಿನ ಕಾಲದಲ್ಲಿ ಜೀವ ಸಂರಕ್ಷಕ ರಕ್ತಕ್ಕೆ ಬೇಡಿಕೆಯ ಪ್ರಮಾಣ ಹೆಚ್ಚುತ್ತಲೇ ಇದೆ. ಈ ನಿಟ್ಟಿನಲ್ಲಿ ರಕ್ತ ಸಂಗ್ರಹಣೆ ಮೂಲಕ ಕೊಡಗಿನ ಆಸ್ಪತ್ರೆಗಳಲ್ಲಿ ರಕ್ತದ ಸರಬರಾಜು ಅಧಿಕವಾಗಬೇಕಿದೆ ಎಂದು ಜಿಲ್ಲಾ ಸಹಾಯಕ ಔಷಧಿ ನಿಯಂತ್ರಕ ಅಧಿಕಾರಿ ಗುರುನಾಥ್ ಹೇಳಿದ್ದಾರೆ. ಕೊಡಗು ಜಿಲ್ಲಾ ಔಷಧಿ ವ್ಯಾಪಾರಸ್ಥರ ಸಂಘದ ವತಿಯಿಂದ ನಗರದ ರೋಟರಿ ಸಭಾಂಗಣದಲ್ಲಿ ರಾಷ್ಟ್ರೀಯ ಔಷಧಿ ವ್ಯಾಪಾರಸ್ಥರ ಸಂಘಕ್ಕೆ 50 ವರ್ಷಗಳ ಸಂಭ್ರಮದ ಹಿನ್ನೆಲೆಯಲ್ಲಿ ಏರ್ಪಡಿಸಿದ್ದ ರಕ್ತ ಸಂಗ್ರಹ ಶಿಬಿರಕ್ಕೆ ಚಾಲನೆ ನೀಡಿ ಮಾತನಾಡಿದ ಗುರುನಾಥ್, ರಕ್ತದಾನವನ್ನು ಯಾರೂ ವೃತ್ತಿಯನ್ನಾಗಿ ಪರಿವರ್ತಿಸಿಕೊಳ್ಳಬಾರದು. ರಕ್ತವನ್ನು ದಾನ ನೀಡುವುದು ಮತ್ತೋರ್ವರ ಜೀವ ಉಳಿಸುವ ಮಾನವೀಯ ಕಾರ್ಯ ಅಂತ ದಾನಿಗಳು ತಿಳಿದುಕೊಳ್ಳಬೇಕೆಂದು ಅಭಿಪ್ರಾಯಪಟ್ಟರು.
Blood is, what is the blood? Blood is also one of the drug. ಅದು ಇವತ್ತು ಬ್ಲಡ್ ಸಿಕ್ಕಾಪಟ್ಟೆ ಡ್ರಗ್ಸ್ ಎಲ್ಲ ಆಗ್ತಾ ಇರೋದು ಒಂದು ಖುಷಿ ವಿಷಯ. Blood is the part of the body and it is in the body. ಅದು when it is drawn from the donor mixed with anticoagulant, it is the drug. Those who treat the drugs, they require the drug license. The drug license issued by our department. And 2021 retail 28C ಅಂತ ಹೇಳಿ ಡ್ರಗ್ ಲೈಸೆನ್ಸ್ ಕೊಡ್ತಾ ಇದ್ದೀವಿ Bharat Blood Bank. Then also my availability. It's headed by the doctor, MD pathology, and technician staff nurse ಇರ್ತಾರೆ. The blood donor, who is the donor? You should be voluntary donor or replacement donor. You should never be professional donor.
Red Cross ಜಿಲ್ಲಾ ಉಪಾಧ್ಯಕ್ಷ ಅನಿಲ್ ಹೆಚಟಿ, ರಾಷ್ಟ್ರೀಯ ಔಷಧಿ ವ್ಯಾಪಾರಸ್ಥರ ಸಂಘದ ಸಂಘಟನಾ ಕಾರ್ಯದರ್ಶಿ ಮತ್ತು ಕೊಡಗು ಔಷಧಿ ವ್ಯಾಪಾರಸ್ಥರ ಸಂಘದ ಅಧ್ಯಕ್ಷ ಅಂಬೇಕಲ್ ಜೀವನ್ ಕುಶಾಲಪ್ಪ, ಜಿಲ್ಲಾ ಔಷಧಿ ವ್ಯಾಪಾರಿಗಳ ಸಂಘದ ಜಂಟಿ ಕಾರ್ಯದರ್ಶಿ ವಸಂತ್ ಕುಮಾರ್, ಉಪಾಧ್ಯಕ್ಷ ವಿನೋದ್ ಅಂಬೇಕಲ್, ಖಜಾಂಚಿ ಪ್ರಸಾದ್ ಗೌಡ, ನಿರ್ದೇಶಕ ತಿಲಕ್ ಸೇರಿದಂತೆ ಮತ್ತಿತರ ಪ್ರಮುಖರು ಈ ಸಂದರ್ಭ ಹಾಜರಿದ್ದರು.
ಹೋಗಿದ್ರಿಂದ ಅವರ ಪರವಾಗಿ ಕೊಡಗು ಜಿಲ್ಲಾ ಔಷಧಿ ವ್ಯಾಪಾರಿಗಳ ಸಂಘದ ಜೊತೆ
ಹುರಿದುಂಬಿಸ್ತಾ ಇವತ್ತಿನವರೆಗೆ ಬರ್ತಿರುವ ಅವರ ಬೆಸಗಿದೆ ಯಾಕಂದರೆ ಎಲ್ಲರೂ ಕೂಡ ಗೊತ್ತದೆ. ನಾನು ಯಾವುದೇ ಊರಿಗೆ ಹೋದರೂ ಇಂತಿಂಥ ಶಾಪಲ್ಲಿ ಇಂತಿಂಥ ಗೆಳೆಯರಿದ್ದಾರೆ ಅಂತ ನಾನು ಹೆಸರಿಸಬಲ್ಲಷ್ಟು ಆತ್ಮೀಯರು ನಮ್ಮ ಔಷಧಿ ವ್ಯಾಪಾರಸ್ಥರ ಸಂಘದ ಆತ್ಮೀಯರು. ಮತ್ತು ದೂರದ ಊರುಗಳಿಂದ ಬಂದಿದ್ದೀರಿ, ಶ್ರೀನಿವಾಸದಿಂದ, ಸೋಮವಾರಪೇಟೆಯಿಂದ, ಕುಶಾಲನಗರದಿಂದ, ಎಲ್ಲ ಕಡೆಯಿಂದ ಈ ಒಂದು ಒಳ್ಳೆಯ ಉದ್ದೇಶಕ್ಕೆ ಸೇರಿದ್ದೀರಿ. ಮೊಟ್ಟ ಮೊದಲನೇದಾಗಿ ಇವತ್ತು ಏನು ಮಾರ್ಚ್ನಲ್ಲಿ ಸುವರ್ಣ ಸಂಭ್ರಮದ ಫಸ್ಟಿನಲ್ಲಿ ನಡೀತಿದೆ ರಾಷ್ಟ್ರೀಯ ಔಷಧಿ ವ್ಯಾಪಾರಸ್ಥರ ಸಂಘ, ಅದರ ಸದಸ್ಯರು ಕೂಡ ನೀವಾಗಿದ್ದೀರಿ. ಸುಮಾರು 13.5 ಲಕ್ಷ ಸದಸ್ಯರಲ್ಲಿ ನೀವು ಕೂಡ ಒಬ್ಬರು. ಹಾಗಾಗಿ ನಿಮಗೂ ಕೂಡ ಈ ಒಂದು ಸುವರ್ಣ ಸಂಭ್ರಮದ ಹಿನ್ನೆಲೆಯಲ್ಲಿ ಅಭಿನಂದನೆಯನ್ನ ನಮ್ಮ
ಹೇಳ್ದಂಗೆ ಏನಾಗಿದೆ ಅಂದ್ರೆ, ನಮಗೆ ಹಾಸ್ಪಿಟಲ್ ಎಕ್ಸ್ಪ್ಯಾನ್ಷನ್ ಆಗಿದೆ, ಅಡ್ಮಿಷನ್ಸ್ ಜಾಸ್ತಿ ಆಗ್ತಾ ಇದೆ. ಹಾಗಾಗಿ the need for blood is required. Plus ಈಗ ನಮಗೆ thalassemia patients, sickle cell anemia ಸಣ್ಣ ಮಕ್ಕಳು ಇರ್ತಾರೆ, ಅವರಿಗೆ ಮಾತ್ರ ನಾವು ಬ್ಲಡ್ ಇಂದ ಮಾತ್ರ ಟ್ರೀಟ್ಮೆಂಟ್ ಕೊಡೋಕ್ಕಾಗುತ್ತೆ. ಸೊ ಅವ್ರು ಮಂತ್ಲಿ ಅಥವಾ ಎವ್ರಿ 2-3 ಮಂತ್ಸ್ ಬಂದು ಬ್ಲಡ್ ತಗೊಂಡು ಹೋಗ್ತಾ ಇರ್ತಾರೆ. ಅದಲ್ಲದೆ ಈಗ ಅನಿಮಿಯಾ ಕೇಸಸ್, ಪ್ರೆಗ್ನೆನ್ಸಿ ಕೇಸಸ್ ಅಲ್ಲಿ ಪೋಸ್ಟ್ ಪಾರ್ಟಮ್ ಹೆಮರೇಜ್ ಈ ಥರ ಎಲ್ಲ ಕಾಂಪ್ಲಿಕೇಶನ್ಸ್ ಆದಾಗ ಬ್ಲಡ್ ಬೇಕಾಗುತ್ತೆ. Road traffic accidents, cancer management, ಇವೆಲ್ಲ ಕಾರಣಕ್ಕೂ ನಮಗೆ ಬ್ಲಡ್ ಬೇಕಾಗುತ್ತೆ. ಸೊ ನಾವು